ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ Subscribe ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, Subscribe ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ LIKE ಮಾಡಿರಿ, SHARE ಮಾಡಿರಿ ಹಾಗೂ Subscribe ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ Subscribe ಮಾಡ್ಕೊಂಡಿಲ್ಲ ಅಂದರೆ Subscribe ಮಾಡಿಕೊಳ್ಳಿ ಖಂಡಿತ. ನಾವಿವತ್ತು ನೋಡ್ತಾ ಇದ್ದೀವಿ 5ನೇ ತರಗತಿಯ ಭಾಗ 1ರಲ್ಲಿ ಪದ್ಯ 2 ಸ್ವಾತಂತ್ರ್ಯದ ಹಣತೆಯ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಮೊದಲು ಪದಗಳ ಅರ್ಥ ಬರುತ್ತೆ. ಅರಿವೆ ಬಟ್ಟೆ, ಗಳಿಕೆ ಸಂಪಾದನೆ, ಗೃಹ ಮನೆ, ಘನತೆ ಶ್ರೇಷ್ಠತೆ, ತೈಲ ಎಣ್ಣೆ, ಬೆಸೆ ಒಂದಾಗುವುದು, ಮೊಳಕೆ ಕುಡಿ, ಪಗಡೆ ಒಂದು ಬಗೆಯ ಆಟ, ಪಾಯ ಬುನಾದಿ, ಹಣತೆ ದೀಪ. ಆಯ್ತಲ್ವಾ? ಸೊ ಇದು ಪದಗಳ ಅರ್ಥ ಇದೆ. ಅದಾದ್ಮೇಲೆ ಇನ್ನು ಅಭ್ಯಾಸ. ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1, ಸದಾ ಉರಿಯುತ್ತಿರಬೇಕಾದುದು ಯಾವುದು? ಉತ್ತರ, ಸದಾ ಉರಿಯುತ್ತಿರಬೇಕಾದುದು ಸ್ವಾತಂತ್ರ್ಯ ಎಂಬ ಹಣತೆ. ಆಯ್ತಲ್ವಾ? 2, ಧೀರಶಕ್ತಿ ಉಳ್ಳವರು ಏನು ಮಾಡಬಲ್ಲರು? ಉತ್ತರ, ಧೀರಶಕ್ತಿ ಉಳ್ಳವರು ಹುಲಿಯ ಬಾಯಲ್ಲಿನ ಆಹಾರವನ್ನು ಬೇಕಾದರೆ ಕೈ ಹಾಕಿ ತೆಗೆಯಬಲ್ಲರು. ಮುಂದಿನ ಪ್ರಶ್ನೆ 2 ಏನಿದೆ? ಮೊಳಕೆ ಉಂಟಾದುದು ಹೇಗೆ? ಉತ್ತರ, ಪ್ರತಿಯೊಬ್ಬ ವ್ಯಕ್ತಿಯ ಪರಿಶ್ರಮದ ಬೆವರು ಹನಿಗಳ ಸಿಂಚನದಿಂದ ಮೊಳಕೆ ಅಂಕುರಿಸಿ ಅದು ನಂತರ ಮರವಾಗಿ ಬೆಳೆದಿದೆ. ಆಯ್ತಲ್ವಾ? ಸೊ 4, ನಮ್ಮ ಗಮನ ಯಾವುದರ ಕಡೆಗೆ ಸಲ್ಲಬೇಕು? ಉತ್ತರ, ನಮ್ಮ ಗಮನ ಜೀವನದ ಗುರಿ ಸಾಧನೆಯ ಕಡೆಗೆ ಸಲ್ಲಬೇಕು. ಅದೇ ರೀತಿ ಆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಇದೆ. ಮೊದಲನೇದು, ಎರಡನೇದು ನಾನಿಲ್ಲಿ ಫುಲ್ ಕೊಟ್ಟಿದ್ದೇನೆ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲ ವೆರೆಯುತ್ತಿರಲಿ ಬಿಡುವಿಲ್ಲದೆ ಜನತೆ, ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ಆಯ್ತಾ? ಅದಾದ್ಮೇಲೆ ಎರಡನೇದು ಯಾವ್ದಿದೆ? ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆಗೆ ಗಮನ, ಪ್ರಾಣವನ್ನೇ ಪಗಡೆಯಾಗಿ ಯಾಡಿದವರ ಗೆಮ್ಮ ನಮನ, ತಾಯ ಮುಡಿಗೆ ದಿನವೂ ಏರುತ್ತಿರಲಿ ಹೂವು ದವನ. ಐತಲ್ವಾ? ಸೊ ಇವು ಎರಡು ಪದ್ಯ ಪೂರ್ಣಗೊಳಿಸಿ ಅಂತ ಇತ್ತಲ್ಲ, ಅದನ್ನ ಪೂರ್ಣಗೊಳಿಸಿ ನಂತರ ಇಲ್ಲೇನಿದೆ ಕಂಠಪಾಠ ಮಾಡಿರಿ ಅಂತ ಇದೆ. ಆಯ್ತಾ?
ವ್ಯಾಕರಣ ಮಾಹಿತಿ. ಅ ಗುಣವಿಶೇಷಣ. ನಾಮಪದದ ವಿಶೇಷ ಗುಣವನ್ನು ತಿಳಿಸುವ ಅಥವಾ ಸೂಚಿಸುವ ಪದವೇ ಗುಣವಿಶೇಷ. ಅಂದ್ರೆ ನಾಮಪದದ ವಿಶೇಷ ಗುಣವನ್ನು ತಿಳಿಸುವ ಅಥವಾ ಸೂಚಿಸುವ ಪದವೇ ಗುಣವಿಶೇಷ. ಉದಾಹರಣೆಗೆ ರಿತೇಶನ ಬಳಿ ಕರಿಯ ಮೊಲವಿದೆ. ಅಂದ್ರೆ ಇಲ್ಲಿ ಮೊಲ ನಾಮಪದ ಆಯಿತು, ಬಟ್ ಅದು ಯಾವ ಬಣ್ಣದ್ದಿದೆ? ಕರಿಯ ಬಣ್ಣದ್ದು. ಆದ್ದರಿಂದ ರಿತೇಶನ ಬಳಿ ಕರಿಯ ಮೊಲವಿದೆ. ನಾವು ನಾರ್ಮಲಿ ಅಂದ್ರೆ ಹೇಗೆ ಹೇಳ್ತೀವಿ, ರಿತೇಶನ ಬಳಿ ಮೊಲವಿದೆ. ಆದರೆ ಇಲ್ಲಿ ವಿಶೇಷ ಗುಣ ವಿಶೇಷಣ ಅಂದ್ರೆ ಇದು ನೋಡಿ, ಕರಿಯ ಮೊಲವಿದೆ. ಯಾವ ಮೊಲ ಇದೆ? ಕರಿ ಮೊಲ ಇದೆ. ಇಲ್ಲಿ ಕರಿಯ ಎಂಬುದು ಮೊಲದ ಬಣ್ಣವನ್ನು ತಿಳಿಸುತ್ತದೆ, ಕರೆಕ್ಟಾ? ಅದು ಇವಾಗ ನೀವು ನಾರ್ಮಲಿ ಆಗಿ ಹೇಳ್ತೀರಾ ರಿತೇಶನ ಬಳಿ ಮೊಲವಿದೆ, ಆಯ್ತಾ? ಸೊ ಇಲ್ಲಿ ನಾವು ಗುಣವಿಶೇಷಣವನ್ನ ಈ ರೀತಿ ಆಧಾರವಿಟ್ಟುಕೊಂಡು ಒಂದು ವಾಕ್ಯ ಮಾಡಿದರೆ ರಿತೇಶನ ಬಳಿ ಕರಿಯ ಮೊಲವಿದೆ, ಆ ಮೊಲದ ಬಣ್ಣ ಯಾವುದಿದೆ? ಕರಿ. ಸೊ ಇಲ್ಲಿ ಕರಿಯ ಎಂಬುದು ಮೊಲದ ಬಣ್ಣವನ್ನು ತಿಳಿಸುತ್ತದೆ. ಅದೇ ರೀತಿ ಒಂದು, ಕಾಂಚನ ಸುಂದರ ಹುಡುಗಿ. ಕಾಂಚನ ಒಬ್ಬಳು ಹುಡುಗಿ ಅನ್ನಬಹುದು, ಆದರೆ ಕಾಂಚನ ಸುಂದರ, ಸುಂದರ ಅನ್ನುವುದು ಗುಣವಿಶೇಷಣ. 2, ದರ್ಶಿನಿ ಕೆಂಪು ಲಂಗವನ್ನು ತೊಟ್ಟಿದ್ದಾಳೆ. 3, ರಾಘುವಿನ ಹತ್ತಿರ ದೊಡ್ಡ ವಿಮಾನವಿದೆ. ಇವಾಗ ನೋಡಿ, ರಾಘುವಿನ ಹತ್ತಿರ ವಿಮಾನವಿದೆ ಅಂತ ಹೇಳಬಹುದು, ಆದರೆ ರಾಘುವಿನ ಹತ್ತಿರ ದೊಡ್ಡ ವಿಮಾನವಿದೆ. ಈ ದೊಡ್ಡ ಅನ್ನೋದೇನಿದೆ ಅಲ್ಲ, ಅದು ಗುಣವಿಶೇಷಣವನ್ನ ತೋರಿಸುತ್ತದೆ. ಅದೇ ರೀತಿ ಇಲ್ಲಿ ಅಡಿಗೆರೆ ಅಂದ್ರೆ ಅಡಿಗೆ ಎಳೆದ ಗೆರೆಯನ್ನು ಅಡಿಗೆರೆ ಎಳೆಯಲಾಗಿದೆ. ಸುಂದರ, ಕೆಂಪು, ದೊಡ್ಡ ಈ ಪದಗಳನ್ನು ಗಮನಿಸಿರಿ. ಬಣ್ಣ, ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳಾಗಿವೆ. ಇವುಗಳನ್ನು ಗುಣವಿಶೇಷಣಗಳನ್ನು ಎಂದು ಕರೆಯುತ್ತಾರೆ. ಆಯ್ತಲ್ವಾ? ಸೊ ಅದೇ ರೀತಿ ಇನ್ನಿದೆ ಭಾಷಾಭ್ಯಾಸ. ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅ, ಗುಣವಿಶೇಷಣ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ಉತ್ತರ, ನಾಮಪದದ ವಿಶೇಷ ಗುಣವನ್ನು ತಿಳಿಸುವ ಅಥವಾ ಸೂಚಿಸುವ ಪದವೇ ಗುಣವಿಶೇಷಣ. ಆ, ಕೊಟ್ಟಿರುವ ವಾಕ್ಯಗಳಲ್ಲಿ ಗುಣವಿಶೇಷಣಗಳನ್ನು ಗುರುತಿಸಿ ಅಡಿಗೆರೆ ಹಾಕಿ ಅಂತ ಇದೆ. 1, ಲಾರಿ ತುಂಬಾ ಲಗೇಜನ್ನು ಹೊರಬಲ್ಲದು. ತುಂಬಾ ಅಂದ್ರೆ ಜಾಸ್ತಿ. 2, ವಿಮಾನ ನಿಲ್ದಾಣದಲ್ಲಿ ವಿಶೇಷ ಅತಿಥಿಗಳ ಕೊಠಡಿಗಳಿರುತ್ತವೆ. ವಿಶೇಷ ಐತಲ್ವಾ? 3, ವಿಮಾನ ನಿಲ್ದಾಣ ತುಂಬಾ ಸುಂದರವಾಗಿದೆ. ಇಲ್ಲಿ ಸುಂದರ ಆಯ್ತಾ? ಅದಾದ್ಮೇಲೆ 4, ಹುಡುಗ ಬಹಳ ದೊಡ್ಡದಾಗಿದೆ. ಹಡಗು ಬಹಳ ದೊಡ್ಡದಾಗಿದೆ. ಇಲ್ಲಿ ದೊಡ್ಡ. 5, ಪ್ರಿಯಾಳ ಲಂಗ ಹಚ್ಚ ಹಸಿರಾಗಿದೆ. ಇಲ್ಲಿ ಹಸಿರಾಗಿದೆ ಐತಲ್ವಾ? ಸೊ ಅದೇ ರೀತಿ ಇನ್ನು ಈ ಓದಿಗೆ ಮನ್ನಣೆ. 1, KS Nisar Ahmed ಅವರ ಬಗೆಗೆ ಹೆಚ್ಚಿನ ವಿವರಗಳನ್ನು ತಿಳಿಯಿರಿ. 2. KS Nisar Ahmed ಅವರ ನಿತ್ಯೋತ್ಸವ ಕವನವನ್ನು ಸಂಗ್ರಹಿಸಿ ಹಾಡಿರಿ. ಅದು ಯೂಟ್ಯೂಬ್ನಲ್ಲೇ ಸಿಗುತ್ತೆ ನಿಮಗೆ. ನಿತ್ಯೋತ್ಸವ ಅಂತ ಸರ್ಚ್ ಮಾಡಿ ಆ ಹಾಡು ಸಿಗುತ್ತದೆ ಯೂಟ್ಯೂಬ್ನಲ್ಲಿ. ಒಂದ್ಸರಿ ಕೇಳಿ, ಚೆನ್ನಾಗಿದೆ ಹಾಡದು. ಶುಭ ನುಡಿ. 1, ದೇಶಕ್ಕಾಗಿ ದುಡಿ, ದೇಶಕ್ಕಾಗಿ ಮಡಿ. ಅಂದ್ರೆ ನಾವು ದೇಶಕ್ಕಾಗಿ ದುಡಿಬೇಕು, ದೇಶಕ್ಕಾಗಿ ಮಡಿಬೇಕಂದ್ರೆ ಸೈನಿಕರಾಗಿ ನೀವು ಸೇವೆ ಸಲ್ಲಿಸಬೇಕಾದರೆ ಪ್ರಾಣತ್ಯಾಗ ಮಾಡ್ತಾರಲ್ಲ, ಅದು ಅಂದ್ರೆ ದೇಶಕ್ಕೆ ಕಠಿಣ ಪರಿಸ್ಥಿತಿ ಬಂದಾಗ ಜೀವ ಕೊಡಲು ಸಿದ್ಧರಾಗಿರಬೇಕು. ಅದು ಈ ವಾಕ್ಯದ ಒಂದು ಅರ್ಥವನ್ನು ಹೇಳುತ್ತದೆ. 1, ದೇಶಕ್ಕಾಗಿ ದುಡಿ, ದೇಶಕ್ಕಾಗಿ ಮಡಿ. 2, ಒಗ್ಗಟ್ಟಿನಲ್ಲಿ ಬಲವಿದೆ. ಇದು ನಿಮಗೆ ಗೊತ್ತಿದೆ, ಆಯ್ತಾ? ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ, ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನೀವು School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ರೀತಿಯ ವಿಡಿಯೋಗಳನ್ನು ನಾವು ಮುಂದೆ ಅಪ್ಲೋಡ್ ಕೂಡ ಮಾಡ್ತೀವಿ. Thanks for watching. So ನಾವು ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ.
ನಮಸ್ಕಾರ ಎಲ್ಲರಿಗೂ School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.